ತಲೆ ಮೇಲೆ ಆಕಾಶ ಕಳಚಿ ಬಿದ್ದಂಗೆ ಆಯಿತು. ಹೂವು ಇಟ್ಕೊಂಡಿಲ್ಲಲ್ಲ ರೀ ಇವತ್ತು, ಹೂವು ಇಟ್ಕೊಂಡಿಲ್ಲ. ಎಂತಾಯ್ತು ಗೊತ್ತಾ, ನಮ್ಮ ಹಳೆ ಮನೇಲಿ ಅಡಿಕೆ ಥರ್ಟಿ ಬೇಕಾ? ಥರ್ಟಿ ಇಲ್ಲ, ಟೈಟ್ ಆಗುತ್ತಾ?
ಇದು ಡಿಸ್ಕೌಂಟ್ ಹೋಗಿ ಫೋರ್ ತೌಸಂಡ್ ಆಗುತ್ತೆ. ಚೆನ್ನಾಗಿದೆ, ಒಂದು ಮೂರು ವರ್ಷ ಗ್ಯಾರಂಟಿ ಇರುತ್ತೆ. ತುಂಬ ದೊಡ್ಡದು. ಅದು ಸಾವಿರದ ಏಳ್ನೂರ ತೊಂಬತ್ತಾರು.
Hello, welcome back to the channel Krupa Malnad. ನಾನು ಕೃಪಾ. ಟೈಮ್ ನೋಡ್ಬೋದು, ಹತ್ತು ಕಾಲಾಗಿದೆ. ಇವತ್ತು ಸ್ವಲ್ಪ ಶಿವಮೊಗ್ಗ ಹೋಗೋಣ ಅಂತ ಹೋಗ್ತಾ ಇದ್ವಿ. ಯಾಕಂದರೆ ಶ್ರೇಯುಗೆಲ್ಲ ರೆಡಿ ಮಾಡಬೇಕಲ್ವ, ಹಾಗಾಗಿ ತಗೊಳ್ ತಗೊಳ್ಳೋಂಥದ್ದು ಶ್ರೇಯುಗೆ ಅಂಥದ್ದು ಏನೂ ಇಲ್ಲ. ಆದ್ರೂ ಶಿವಮೊಗ್ಗ ಹೋಗ್ತಾ ಇದ್ವಿ. ನಾನು ಶ್ರೇಯು ಇಬ್ಬರೇ ಶಿವಮೊಗ್ಗ ಹೋಗಿದ್ರೆ ಸಾಕಿತ್ತು. ನೀರೇನು ಬೇಡ ರೀ, ನಮ್ಮನೆಯವ್ರು ಇಲ್ಲ ಇಲ್ಲ ನಾನು ಬರ್ತೀನಿ ಅಂತ ಹೇಳಿದ್ರು. ಯಾಕಂದರೆ ಏನು ಆ ಥರ ತೊಗೊಳ್ಳೋಂಥದ್ದಿಲ್ಲ. ಒಂದು ಸ್ಕೂಲ್ ಬ್ಯಾಗ್ ತೊಗೋಬೇಕು, ಆಮೇಲೆ ಸೂಟ್ ಕೇಸ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಅವರಿಗೆ ಟ್ರಂಕ್ ಅಂತ ಬರ್ತಿದ್ದಾರೆ, ನನಗೆ ಟ್ರಂಕ್ ಕೊಡ್ಸೋಕ್ಕೆ ಇಷ್ಟ ಇಲ್ಲ. ಅದೇನಾಗುತ್ತೋ ಏನೋ ಗೊತ್ತಿಲ್ಲ.
ಏನು ಟ್ರಂಕ್ ಬೇಡ, ಬರೀ ಬ್ಯಾ ನಮ್ಮ ಇರೋ ಬ್ಯಾಗೇ ಸಾಕು.
ಒಂದು ನಿಮಿಷ ಒಂದು ನಿಮಿಷ ನಾನು ಚಪ್ಪಲ್ ಹಾಕೊಂತೀನಿ.
ಟ್ರಂಕ್ ಅಂದ್ರೆ ಇದು ಹುಟ್ಟಿಂದು.
ನಮ್ಮ ಶ್ರೇಯುದು ಏನು ಗೊತ್ತಾ, ಉಡ್ಡಿಂದಲ್ಲ ಮಗನೇ, ಶ್ರೇಯುದು ಏನು ಗೊತ್ತಾ ರಗಳೆ. ನಾನು ಯಾಕೆ ವಿಡಿಯೋ ಶುರು ಮಾಡಿದೆ ಅಂತ ಹೇಳ್ತೀನಿ. ನಾನು ಈ ಡ್ರೆಸ್ ಹಾಕಿದ್ದೀನಲ್ಲ, ಇದು ಡ್ರೆಸ್ ಅವನಿಗೆ ಇಷ್ಟ ಇಲ್ಲ ಅಂತೆ. ನನಗೂ ಅಷ್ಟೇನೆ. ಹಾಕ್ ಏನ ಏನಂತೆ ತೆಗಿಯೋ ತನಕ ತೆಗ್ದೆ ಈ ಡ್ರೆಸ್ನ. ಇದು ಎಷ್ಟು ಹಳೆ ಡ್ರೆಸ್ ಅಂದರೆ, ಚಿನ್ನಿ ಬಾಣಂತನ ಮುಗಿಸ್ಕೊಂಡು ಬರಬೇಕಿದ್ರೆ, ನಮ್ಮಲ್ಲಿ ಬಾಣಂತನ ಮುಗಿಸಿ ಬರಬೇಕಿದ್ರೆ ಕುಟ್ಕೊಂಡಿದ್ದ ಮಗ ಬಾಣಂತನ ಮುಗಿಸಿ ಬರಬೇಕಿದ್ರೆ ಸೀರೆ ಏನಾದ್ರು ಕೊಡಿಸ್ತಾರೆ.
ಕೈ ಹೆಂಗೇನಾಗೈತಿ?
ನಾನು ಆ ಸೀರೆ ಬೇಡ ಅಂತೇಳಿ ಒಂದು ಅದೇ ದುಡ್ಡಲ್ಲೇ ಒಂದು ಮೂರು ನಾಲ್ಕು ಡ್ರೆಸ್ನ ತೊಗೊಂಡಿದ್ದೆ. ನೋಡಿ ದುಪ್ಪಟ್ಟ ಎಲ್ಲ ಇದೆ, ನಾನು ದುಪ್ಪಟ್ಟ ಎಲ್ಲ ಹಾಕೋದೇ ಇಲ್ಲಲ್ಲ ಗೊತ್ತಾ. ತೊಗೊಂಡಿದ್ನಾ.
ಬೇರೆ ಅಕ್ಕ.
ನಮ್ಮ ಶ್ರೇಯು ಅವಾಗಿಂದ ರಗಳೆ, ಮಮ್ಮಿ ಅದು ನಿಂಗೆ ಚೆನ್ನಾಗಿ ಕಾಣ್ತಾ ಇಲ್ಲ ತೆಗಿ ಅಂತ. ನಾನು ನಮ್ಮನೆಯವರಿಗೆ ಹೇಳ್ತಾ ಇದ್ದೆ, ರೀ ನಂಗೆ ಯಾಕೋ ಅದು ಇಷ್ಟನೇ ಇಲ್ಲ ಹಾಕೊಳ್ಳೋದಕ್ಕೆ, ತೆಗಿತೀನಿ ತೆಗಿತೀನಿ ಅಂತ. ನಮ್ಮ ಮನೆಯವ್ರು ನಾನು ಹೊರಡೋ ತನಕ ರೂಮಲ್ಲೇ ನಿಂತ್ಕೊಂಡು ಹೊರಡ್ಸ್ಕೊಂಡು ಕರ್ಕೊಬಂದ್ಯಾರ.
ಆಮೇಲೆ ಚಪ್ಪಲಿ ತಗೋಬೇಕು ಮಮ್ಮಿ, ಚಪ್ಪಲಿ ಚಪ್ಪಲಿ ತಗೋಬೇಕು ನಾನು.
ಯಾಕಂದರೆ ನಾನೆಲ್ಲಾದರೂ ಬಟ್ಟೆ ಚೇಂಜ್ ಮಾಡಿಬಿಡ್ತೀನಿ ಅಂತೇಳಿ. ನಮ್ಮ ಶ್ರೇಯು ಅದಕ್ಕೆ ಹ್ಞೂ ಹ್ಞೂ ಮಮ್ಮಿ ಇದ್ರ ಮೇಲೆ ಒಂದು ಏನಾರ ನೆಕ್ಲೆಸ್ ಹಾಕ, ಇಲ್ಲ ಒಂದೆರಡು ಬಳೆ ಹಾಕ ಅಂತ ಹೇಳ್ತಾ ಇದ್ದಾನೆ.
ಮಮ್ಮಿ, ನಾವು ಚಪ್ಪಲಿ ಬೇರೆ ತಗೋಬೇಕು, ಸ್ಪಾರ್ಕ್ ತಗೊಂತೀನಿ.
ನಂಗೆ ಜೋರ ನಗು ಬರ್ತಾಯಿದೆ. ಮಗ ಈ ಡ್ರೆಸ್ಸಿಗೆ ಯಾವನಾರು ನೆಕ್ಲೆಸ್ ಹಾಕೊಂಡು ಹೋಗ್ತಾನ? ಯಾ ಬಳೆ ಸಾಕು ಮಗ, ದಿನ ಹಾಕ ಬಳೆ ಹಾಕೊಂಡಿದ್ದೀನಿ.
ಬಳೆ ಯಾರು ಹಾಕ ಬೇರೆದು?
ನಮ್ಮ ಶ್ರೇಯು ನೋಡಿ ಎಷ್ಟು ಇದಂದರೆ, ರೀ ನಾ ಎಂತ ತಗೊಂಡಿದ್ದೀನಿ ಏನು ಅಂತಲೇ ನಂಗೆ ಗೊತ್ತಿಲ್ಲ, ದಿಢೀರ್ ಅಂತ ಹೊರಟ್ವಾ, ಹಾಗಾಗಿ ಎಂತ ತಗೊಂಡಿದ್ದೀನಿ ಏನು ಎಂತ ತಗೊ ಸಿಂಬನ್ ಬಿಡು ಶ್ರೇಯು, ಸಿಂಬನ್ ಬಿಡು.
ಬಂಗೋರಿ. ದಡಿ ನಡಿ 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 ನಡಿ.
ಒಂದು
ಏನು
ಈಗ ಈಗ
ಏನು
ಏ ಬೇಡ,
ಏನಂತೆ? ಓ ದೇವ್ರೇ, ನನ್ನ ಶ್ರೇಯುದೊಂದು ನಾನು ಹಾಕಿರೋ ಆಮೇಲೆ ವ್ಲಾಗ್ ಶುರು ಮಾಡ್ತೀನಿ. ನಾನು ಒಂದು ನಿಮಿಷ ಏನೋ ತೊಗೊಂಡಿದ್ದೀನೋ ಇಲ್ವೋ ಅಂತ ಒಂದು ಸಲ ಬ್ಯಾಗ್ ನೋಡ್ಕೊಂಡ್ಬಿಡ್ತೀನಿ.
ಇವಾಗ ನೋಡ್ಕೊ ಅದನ್ನ.
ನಾವು ಹೊರಡ್ದ ನಾವು ಗೊತ್ತಲ್ಲ, ನಾವು ಯೂಟ್ಯೂಬರ್ ಹೊರಟ್ವಿ ಅಂದರೆ ನಮ್ಮದು ಹಡಪಗಳೇ ಜಾಸ್ತಿ ಇರ್ತವೆ. ಮೊಬೈಲು, ಆಮೇಲೆ ಈಗಂತೂ ಎರಡೆರಡು ಮೊಬೈಲ್ ಆಗಿದೆ ನನಗೆ. ಎಂತಕ್ಕೀಗ ಬಾಗಿಲು ತೆಗಿತಾ ಇರೋದು? ಪಾ ಶಿವ ಶಿವ, ನೀರು ಕುಡಿಯೋಕ್ಕಂತೆ. ಸಿಂಬನ್ನ ಬಿಟ್ಟು ಹೋಗ್ತೀವಿ, ಊಟ ಹಾಕೋದಕ್ಕೆಲ್ಲ ಅವ್ರಿಗೆ ಹೇಳಿ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ಗೊತ್ತಿಲ್ಲ. ಈಗ ಊಟ ಹಾಕಿದ್ದೀವಿ, ಫೋನ್ ಮಾಡ್ತೀವಿ ಅಲ್ಲಿಂದನೇ. ಹೊರಟ್ವಿ ಶಿವಮೊಗ್ಗ. ಹೂವು ಇಟ್ಕೊಂಡ್ಲಿಲ್ಲ ಇವತ್ತು, ಇವತ್ತೇ ಫಸ್ಟ್ ಟೈಮು ಎಲ್ಲೂ ಹೂ ಹೂವು ಇಲ್ಲ. ಹಾಂ, ಏನಾಯಿತು ಗೊತ್ತಾ, ನಮ್ಮಮ್ಮ ಫೋನ್ ಮಾಡಿದ್ರು, ಹೊರಟ್ವಿ ಅಲ್ಲ, ಹೊರಟ ತಕ್ಷಣ ನಾನು ಒಳಗೆ ಹೋಗಿ ನನ್ನ ಬ್ಯಾಗಲ್ಲಿ ಏನಿದೆ ಏನು ಎಂತ ನೋಡಲೂ ಇಲ್ಲ. ಒಂದು ತಲೆ ಮೇಲೆ ಆಕಾಶ ಕಳಚಿ ಬಿದ್ದಂಗೆ ಆಯಿತು. ಹೂವು ಇಟ್ಕೊಂಡಿಲ್ಲಲ್ಲ ರೀ ಇವತ್ತು, ಹೂವು ಇಟ್ಕೊಂಡಿಲ್ಲ.
ಹ್ಞೂ
ಎಂತಾಯ್ತು ಗೊತ್ತಾ, ನಮ್ಮ ಹಳೆ ಮನೇಲಿ ಅಡಿಕೆ ಕಳ್ತನ ಮಾಡಿದಾರಂತೆ. ಆ ಗೋಡೌನು ಇದೆ, ಗೋಡೌನಲ್ಲಿ ಅಡಿಕೆ ಚಾಲಿ ಮತ್ತು ಕೆಂಪು ಅಡಿಕೆನ ಫುಲ್ ಕಳ್ತನ ಮಾಡಿದ್ದಾರೆ. ಫುಲ್ ಅಲ್ಲ, ಒಂದು ಕಡೆ ನಿಟ್ಟು ಹೊಡಿಯೋದು ಅಂತ ಹೇಳ್ತೀವಿ, ಅಡಿಕೆ ಲೈನ್ ಇಡ್ತೀವಿ, ಆ ಲೈನ್ ಫುಲ್ಲು ಬೀಗ ಒಡೆದು ಕಳ್ತನ ಮಾಡಿದಾರಂತೆ. ನಮ್ಮಮ್ಮ ಈಗ ಫೋನ್ ಮಾಡಿ ಹೇಳೋಕ್ಕೂ ನನಗೆ ಆಕಾಶನೇ ತಲೆ ಮೇಲೆ ಬಿದ್ದಂಗೆ ಅಂತ ಅನ್ನಿಸ್ತು. ಎಷ್ಟು ವರ್ಷ ಪೂರ್ತಿ ನಾವು ಕಷ್ಟಪಟ್ಟು ಅದನ್ನ ಇದು ಮಾಡಿರ್ತೀವಿ, ಜನರಿಗೆ ಎಷ್ಟು ಈಸಿಯಾಗಿ ಕದೀತಾರೆ ಅಂತ. ಮತ್ತೆ ನನಗೆ ಬಾಯಿಗೆ ಎಷ್ಟು ಕೆಟ್ಟದಾಗಿ ಬರುತ್ತೆ ಅಂದರೆ, ಯಾಕಂದ್ರೆ ನಾವು ಜೀವನ ಮಾಡೋದೇ ಅದರಿಂದ ನಮಗೇನು ಸಂಬಳ ಇರಲ್ಲ, ಏನೂ ಇರಲ್ಲ. ಹುಚ್ಚು ಹಿಡ್ದಂಗೆ ಆಯ್ತು ನಂಗಂತೂ. ಯಾವತ್ತೂ ನಮ್ಮ ಊರಲ್ಲೆಲ್ಲ ಏನು ನಾವೇನಾರು ಒಂದು ವಸ್ತು ಎಸ್ತ್ರೂ ಅದು ಅಲ್ಲೇ ಇರೋ ವಸ್ ಇರೋ ಇರೋಂಥದ್ದು. ಈ ಸಲ ಇದೇ ಫಸ್ಟ್ ಟೈಮ್ ನಮ್ಮೂರಲ್ಲಿ ನಾವು ಈ ಥರ ಕಳ್ತನ ಅಂತ ಎಲ್ಲ ಇದು ಮ ಕೇಳಿದ್ದು ನೋಡಿದ್ದು ಎಲ್ಲ ಎಲ್ಲದೂ ನಮಗೆ ಇದು ಹೊಸದು. ನಂಗೆ ಹಾಗಾಗಿ ನಂಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಹೇಳ್ರಿ
ಇಲ್ಲ, ಶಾಕಿಂಗ್, ತುಂಬ ಬೇಜಾರಾಯಿತು. ಅಡಿಕೆ ಎಲ್ಲ ಕದ್ಬಿಟ್ರೆ ಜನರು ಏನು ಮಾಡ್ತಾರೆ?
ನಿಜವಾಗ್ಲೂ. ನಾನು ಹಾಂ ನಮ್ಮಮ್ಮ ನಮ್ಮಮ್ಮ ತುಂಬ ಇದರಿಂದ ಹೇಳ್ತಾರೆ ಅನ್ಕೊಂಡಿದ್ದೆ, ಅವ್ರು ಹೇಳಿದ್ರು ನನಗೆ ಒಂಥರ ಅಂತ ಅನ್ನಿಸ್ತು.
ತುಂಬ ಕಷ್ಟ.
ಯಪ್ಪ ನಿಜವಾಗ್ಲೂ ಹೆಂಗೋ ಏನೋ ಜೀವನ ಇನ್ನೆಲ್ಲ ನಿಜ ತುಂಬಾ ಕಷ್ಟ ಇದೆ. ಈ ಥರ ಎಲ್ಲ ಮಾಡಿದ್ರೆ ಬದುಕೋದಕ್ಕೆ ಆಗೋದಿಲ್ಲ. ನಮ್ಮನೇಲಿ ಹಳೆ ಮನೇಲಿ ಸಿ ಸಿ ಕ್ಯಾಮ್ರಾ ಹಾಕಿರ್ತಾರೆ, ಅವ್ರು ಅಲ್ಲಿ ಒಂದ್ ಕಡೆ ಹಾಕಿದ್ರು, ಇನ್ನೊಂದ್ ಕಡೆ ಎಂತ ಮಾಡಿದಾರಂತ ಗೊತ್ತಿಲ್ಲ. ಈಗ ಇನ್ನು ಏನು ಡೀಟೇಲ್ ಆಗಿ ಗೊತ್ತಿಲ್ಲ, ಅಮ್ಮ ಹೇಳಿದ್ದು ಅಷ್ಟೇನೆ.
ಗೊತ್ತಾಗಿಲ್ಲ ಇನ್ನೂ ಡೀಟೇಲ್ಸ್.
ಇದನ್ನ ತಗೊಂಡು ಇವತ್ತೆಷ್ಟು ಖುಷಿ ಖುಷಿಯಿಂದ ಹೊರಟಿದ್ವಿ ಗೊತ್ತಾ ನಾವು ಶಿವಮೊಗ್ಗ. ನಿಜವಾಗ್ಲೂ ದಿಢೀರಂತ ಹೊರಟ್ರು ಒಂಥರ ಚೆನ್ನಾಗಿ ಅಂತ ಅನಿಸ್ತಿ ಹೊರಟಿದ್ವಿ. ನೋಡಿ ಎಷ್ಟು ಬೇಜಾರ್ ಥರ ಅನ್ನಿಸ್ತು. ಸ್ವಲ್ಪ ಹುಷಾರಾಗಿರಿ, ಹಳ್ಳಿ ಆಗಲಿ ಪೇಟೆ ಆಗಲಿ. ನಾವು ಹಳ್ಳಿಯವ್ರು ಏನು ಗೊತ್ತಾ, ತುಂಬಾ ಮುಗ್ಧರು ಜನಗಳು. ಅದನ್ನ ಅವರು.
ಅಷ್ಟು ಚೆನ್ನಾಗಿ ದುರುಪಯೋಗ ಪಡಿಸ್ಕೊಂತಾರೆ. ನಮ್ಮ ಹಳೆ ಮನೇಲೆಲ್ಲ ನಮಗೆ ಇವತ್ತಿಗೂ ಒಂದು ಬೀಗ ಹಾಕಿ ಗೊತ್ತಿಲ್ಲ. ನಮ್ಮ ಮನೇಲಿ ಯಾವಾಗಲೂ ಯಾರಾದರೂ ಒಬ್ರು ಮನೇಲಿ ಇರ್ತಾರೆ. ಈಗ ಏನೋ ಏನೋ ಯಾರ ಹತ್ರದ್ದೇ ಫಂಕ್ಷನ್ ಆದ್ರೂ ಯಾರು ಕರ್ಕೊಬಂದು ಮನೇಲಿ ಬಿಟ್ಟು, ಇಲ್ಲ ಅಂದ್ರೆ ಯಾರಾದ್ರೂ ಒಂದು ಚಿಕ್ಕಪ್ಪನಾದ್ರೂ ಮನೇಲಿ, ನಮ್ಮ ಹಳೆ ನಮ್ಮ ದೊಡ್ಡ ಚಿಕ್ಕಪ್ಪ ಎಲ್ಲಿಗೂ ಹೋಗೋದಿಲ್ಲ. ಮನೆ ಬಿಟ್ರೆ ತೋಟ ಆಯ್ತು, ತೋಟ ಬಿಟ್ರೆ ಮನೆ ಆಯ್ತು. ಯಪ್ಪ ನಿಜವಾಗ್ಲೂ ನಂಗೆ ಒಂಥರ ಅನ್ನಿಸ್ತಾ ಇದೆ ಇವಾಗ. ಅವ್ರು ಹೆಂಗೆ ತಡ್ಕೊಂತಾರೋ ಏನೋ ಗೊತ್ತಿಲ್ಲ. ಇದೊಂದು ಈ ವಿಷಯ ಹೇಳ್ಬೇಕೋ ಬೇಡ ಅಂತಾನೆ ನಾನು ವಿಡಿಯೋನ ಶುರು ಮಾಡಿದೆ, ಗೊತ್ತಾಗಬೇಕು ಜನರಿಗೆ. ಯಾಕಂದ್ರೆ ಇದೇ ಥರ ಎಲ್ಲೂ ನೀವು ಮೋಸ ಆಗಬಾರ್ದು ಅಂತ. ಮುಂದೆ ನಿಜವಾಗ್ಲೂ ಇದೊಂಥರ ಶಾಕಿಂಗ್ ನ್ಯೂಸ್ ನಮಗೆ. ನಮಗೆ ನನಗೆ ಕಾರ್ ತೆಗಿತಾ ಇದ್ರು ನಮ್ಮನೆಯವರು, ನಾನು ಶ್ರೇಯ್ ಒಳಗೆ ಹೋಗಿ ನೀರು ಕುಡ್ಕೊಬತ್ತೀನಿ ಅಂತ ಹೋದಲ್ಲ, ನಮ್ಮಮ್ಮ ನಾನಿನ್ನೂ ಒಳಗೆ ಹೊಸ್ಲಿಗೆ ಒಳಗೆ ಕಾಲೇ ಇಡ್ಲಿಲ್ಲ. ಹಾಗೆ ನಾನು ಶ್ರೇಯ್ ಬೀಗ ಹಾಕಿ ಬಂದ. ಶ್ರೇಯ್ ಬೀಗ ನೀರು ನೀಟಾಗಿ ಹಾಕಿದ್ದೀಯಲ್ಲ, ಸ್ವಲ್ಪ ಹುಷಾರಾಗಿರಿ ಎಲ್ಲರೂ ಅಷ್ಟೇ ಹೇಳ್ತೀನಿ. ಕಾಲಿನೊಂದು ಆ್ಯಕ್ಲೆಟು ಕಟ್ಟಾಗಿತ್ತು, ಅದಕ್ಕೆ ತೊಗೊಳ್ಳೋಣ ಅಂತ ಇವತ್ತು ಬಂದೆ. ಖುಷಿ ಖುಷಿಯಿಂದ ತೊಗೋಬೇಕು ಅಂದ್ಕೊಂಡೆ, ನೋಡಿದ್ರೆ ಈ ಥರ ಆಯಿತು. ತೊಗೊಬರ್ತೀನಿ.
ಇಷ್ಟ ಇಲ್ಲೇ ಇರ್ತೀಯ?
ಈ ಥರ ಇದೆ ಆ್ಯಂಕ್ಲೆಟ್, ಅದು ತೋರ್ಸೋದಕ್ಕೆ ಕೂಡ ಸರಿಯಾಗಿ ಬರಲಿಲ್ಲ. ನೋಡಿ ಇದೆ ಸಿಂಪಲ್ ಆಗಿದೆ. ಫೋರ್ ಹಂಡ್ರೆಡ್ ರುಪೀಸ್ ಏನೋ ಕೊಟ್ಟೆ ನಾನು. ನಾವು ವಾಪಸ್ ಮತ್ತೆ ಮನೆಗೆ ಹೋಗ್ತಾ ಇದ್ವಿ. ಏನಾಯಿತು ಅಂದರೆ ನಮ್ಮ ಮನೆಯವರು ಮೊಬೈಲ್ನ ಬಿಟ್ಟು ಬಂದಿದ್ದಾರೆ. ಇವತ್ತು ಯಾಕೋ ಗೊತ್ತಿಲ್ಲ, ನಮ್ಮ ಗ್ರಹಚಾರನೇ ಸರಿ ಇಲ್ಲ ಅಂತ ಅನ್ನಿಸ್ತಾ ಇತ್ತು ನಮಗೆ. ಶಿವಮೊಗ್ಗ ಶಿವಮೊಗ್ಗ ಬಂದ್ವಿ, ಹೊರಟುವಲ್ಲ ಒಂಥರ ರಗಳೆ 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 ಥರ ಆಗಕ್ಕೆ ಶುರು ಆಯಿತು. ಎಲ್ಲರೂ ಫೋನ್ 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 ಫೋನು ಮಾಡೋಕ್ಕೆ ಶುರು ಮಾಡಿದ್ರು. ಸ್ವಲ್ಪ ದಿನದ ಹಿಂದೆ ನಾ ಹೊಸಬಾಳೆ ಅಂತ ಇದೆ, ಅಲ್ಲೊಬ್ರು ಅಲ್ಲೂ ಒಬ್ರು ಮನೇಲಿ ಕಳ್ತನ ಆಗಿತ್ತಂತ ಇದೇ ಥರ. ಅವರು ಕಂಪ್ಲೇಂಟ್ ಮಾಡಿದಾನಂತೆ, ಚಿಕ್ಕಪ್ಪನೂ ಕಂಪ್ಲೇಂಟ್ ಮಾಡೋದಕ್ಕೆ ಹೋಗಿದಾನಂತೆ. ಸಿಗ್ಬೋದು ಅಂತಾರೆ ನಮ್ಮನೆಯವ್ರು, ಯಾಕಂದ್ರೆ ನಮ್ಮದೇ ರಬ್ಬರ್ ಶೀಟು ಸಿಕ್ತು. ತುಂಬಾ ಕೆಲಸ ಮಾಡಿದ್ರು ಅಂದ್ರೆ ಪೊಲೀಸ್ ಅವರು ಅಲ್ಲ ರೀ, ತುಂಬಾ ತುಂಬಾ ಅಂದ್ರೆ ತುಂಬಾ ಕೆಲಸ ಮಾಡಿ ನಮ್ದು ರಬ್ಬರ್ ಶೀಟ್ ಎಲ್ಲ ಸಿಕ್ತು. ನಿಜ ಸಿಕ್ಕರೆ ಸಾಕು, ನೀವು ಅಷ್ಟೇ ಎಲ್ಲರೂ ಸಿಗ್ಲಿ ಅಂತ ಯಾವ್ದಾದ್ರು ದೇವ್ರಿಗೆ ಹೇಳ್ಕೊಳ್ಳಿ. ಯಾಕಂದ್ರೆ ತುಂಬಾ ಕಷ್ಟಪಟ್ಟಿರ್ತಾರಲ್ಲ, ಅದು ನಮಗೆ ಮಾತ್ರ ಗೊತ್ತಿರುತ್ತೆ. ಒಂದು ರೈತರ ಕಷ್ಟ ರೈತರಿಗೆ ಗೊತ್ತಿರುತ್ತೆ. ರೈತರದ್ದು ಅಂತಲ್ಲ, ಯಾವುದೇ ಆಗ್ಲಿ ಕಷ್ಟಪಟ್ಟು ಮಾಡಿರೋದು ಏನೇ ಕಳೆದೋದು ಬೇಜಾರಂತೂ ಆಗೇ ಆಗುತ್ತೆ. ಯಾಕೋ ಗೊತ್ತಿಲ್ಲ, ಒಂಥರ ಒಂಥರ ಅನಿಸ್ತಾ ಇದೆ ಇವತ್ತು, ಯಾಕೋ ಏನೋ ಗೊತ್ತಿಲ್ಲ, ಬೇಜಾರಾಯ್ತು ಬೆಳಗ್ಗೆ ಬೆಳಗ್ಗೆನೆ. ಅದೇ ಶಿವಮೊಗ್ಗ ಎಂಟ್ರ್ ಆದ್ವಿ ಇವಾಗ. ಇವತ್ತು ಏನಾಯ್ತು ಗೊತ್ತಾ, ನಾನು ವಿಡಿಯೋ ಕೂಡ ಏನೂ ರೆಡಿ ಮಾಡ್ಕೊಂಡಿರ್ಲಿಲ್ಲ, ತಮ್ನೇಲ್ ಹಾಕಿ ಏನೂ ಇಲ್ಲ. ನಾನು ಯಾವುದೋ ವಿಡಿಯೋಕ್ಕೆ ಯಾವುದೋ ತಮ್ನೇಲ್ ಹಾಕಿ ಯಾವುದೋ ಟೈಟಲ್ ಕೊಟ್ಟು ಏನೇನೋ ಮಾಡಿ ಹಾಕ್ಬಿಟ್ಟೆ. ಆಮೇಲೆ ಒಂದು ಅರ್ಧ ಗಂಟೆ ಮಾತ್ರ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ನಮ್ಮನೆಗೆ ಒಂದು ಐದು ನಿಮಿಷ ನಿಲ್ಲಿಸ್ರಿ, ಎಲ್ಲಾದ್ರೂ ಒಂದು ಐದು ನಿಮಿಷ ಸುಮ್ಮನೆ ಕೂರೋಣ ಅಂತ ಅಂತಿದ್ದೀನಿ. ನಮ್ಮನೇಲಿ ಇಲ್ಲ ಬಾಬಾ ಶಿವಮೊಗ್ಗ ಹೋಗೋಣ ಹೋಗೋಣ ಅಂತ ಕರ್ಕೊಂಡೆ ಹೋಗ್ತಾ ಇದ್ದಾರೆ. ಇವತ್ತು ಏನೇನಾಗುತ್ತೆ ಶಿವಮೊಗ್ಗದಲ್ಲಿ ಅನ್ನೋದು ಪಾರ್ಟ್ ಒನ್ ಪಾರ್ಟ್ ಟೂ ಮಾಡ್ತೀನೋ ಏನೋ ಗೊತ್ತಿಲ್ಲ. ಒಂದಾದರೆ ಒಂದು ಹಾಕ್ತೀನಿ, ಎರಡಾದರೆ ಎರಡು ಮಾಡಿ ಹಾಕ್ತೀನಿ. ಯಾಕಂದರೆ ನನಗೂ ಬೇಕಲ್ಲ ಕಂಟೆಂಟ್ ಅಲ್ವ ರೀ, ಹಾಗಾಗಿ ಕಂಟೆಂಟ್ ಬೇಕಲ್ಲ, ಹಾಗಾಗಿ ಹಾಂ ಗಾಡಿ.
ಕಂಟೆಂಟ್ ಬೇಕಾ? ಗಾಡಿ ಓಡ್ಬೇಕಲ್ಲ.
ನಾವು ದೋಸೆ ತಿಂತೀವಲ್ವಾ, ಇಲ್ಲೇ ಅದು ಯಾವ್ದು ಎಂಥ ಹೋಟೆಲ್ ಅದು. ವಾಪಸ್ ಬರ್ಬೇಕಿದ್ರೆ ಅವತ್ತು ಅಷ್ಟು ಚೆನ್ನಾಗಿರ್ಲಿಲ್ಲ ಅಲ್ಲ ರೀ.
ಹಾಂ.
ನಾವು ಅವತ್ತೊಂದಿನ ಬಂದಾಗ ವೀರಭದ್ರೇಶ್ವರ ಬೆಣ್ಣೆ ದೋಸೆ ಅಂತ, ಅವತ್ತು ಯಾಕೋ ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ಇವತ್ತು ಬೆಳಗ್ಗೆ ಪ್ಲ್ಯಾನ್ ಮಾಡಿದರೆ ಏನದು ಇದಕ್ಕೆ ಹೋಗ್ಬೋದಾಗಿತ್ತು, ಮೀನಾಕ್ಷಿ ಭವನ್ಗೆ ಹೋಗದೆ ಸುಮಾರು ದಿನ ಆಗಿತ್ತು ಕೂಡ. ನನ್ನ ಫ್ರೆಂಡ್ ಒಬ್ಳು ಫೋಟೋ ಹಾಕಿದ್ಲು ಮೊನ್ನೆ, ಬಂದಿದ್ಲು ಅನ್ಸುತ್ತೆ ಶಿವಮೊಗ್ಗ ಮೀನಾಕ್ಷಿ ಭವನಲ್ಲಿ, ಬರೀ ಎದುರುಗಡೆದು ಮಾತ್ರ ಹಾಕಿದ್ಲು ಫೋಟೋನ. ನಂಗೆ ಅಲ್ಲಿ ಟವಲ್ ತಗೋಬೇಕು ಅಂತ ಅನಿಸ್ತಾ ಇದೆ. ಇವತ್ತು ನಮ್ಮನೆಯವರು ಅದೇ ಟವಲೇ ಯೂಸ್ ಮಾಡಿದ್ರು, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಅದು ಯಾವಾಗಿಂದ ನಮ್ಮ ಅಪ್ಪಾಜಿ ಯಾವಾಗ ಯಾವಾಗ ಒಂದ್ಸಲ ಕೊಡ್ಸಿದ್ದನ್ನ ನಾನು ಹಾಗೆ ಇಟ್ಕೊಂಡಿದ್ದೆ, ವೈಟ್ ಕಲರ್ದು ಖಾದಿ ಟವಲ್ಲು. ಅವಾಗೆಲ್ಲ ಖಾದಿ ಭಂಡಾರ ಅಂತ ಇರ್ತಿತ್ತಲ್ಲ ರೀ, ಅಲ್ಲಿ ಅಕ್ಟೋಬರ್ ಟೈಮಲ್ಲಿ ಇದು ನಡೀತಾ ಇತ್ತು, ಸ್ವಲ್ಪ ಡಿಸ್ಕೌಂಟ್ ಕೂಡ ನಡೀತಾ ಇರ್ತಿತ್ತು. ಈಗ ಇವತ್ತು ಫಸ್ಟ್ ಯಾವಾಗಲೂ ನಾವು ಮಾಲ್ಗೆ ಹೋಗಿ ಆ ಥರ ಎಲ್ಲ ಕೆಲಸ ಮುಗಿಸ್ಕೊತಾ ಇದ್ವಲ್ಲ, ಇವತ್ತು ಸ್ವಲ್ಪ ಬೇರೆ ಥರ ಓಡಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಿಗ್ ಬಜಾರ್ ಇತ್ತು ಶಿವಮೊಗ್ಗದಲ್ಲಿ, ಅಲ್ಲಿ ನಾವು ಯಾವತ್ತೂ ಹೋಗಿಲ್ಲ. ಇವತ್ತು ನಮ್ಮನೆಯವ್ರಿಗೆ ಫಸ್ಟು ಅಲ್ಲಿಗೆ ಹೋಗೋಣ ಅಂತ ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮನೆಯವರು ಮಾಲ್ಗೆ ಹೋದರೆ ಬೇರೆ ಕಡೆ ಹೊರ ಹೋಗೋಕ್ಕೆ ಇಷ್ಟಪಡೋದಿಲ್ಲ, ಹಾಗಾಗಿ ಫಸ್ಟ್ ಆ ಇದನ್ನ ನೋಡ್ಬಿಟ್ಟು ಆಮೇಲೆ ಎಲ್ಲ ಕಡೆ ಹೋಗ್ತೀವಿ. ಯಾಕೋ ತಲೆ ಎಲ್ಲ ಒಂಥರ ಈ ಕಡೆ ನೋವು ನೋವು ಥರ ಅನ್ನಿಸ್ತಾ ಇದೆ. ಬೇಕಾ ಟವಲ್?
ಸ್ಮಾರ್ಟ್ ಬಜಾರ್ ಅಂತ ಇದ್ರ ಹಿಂದ್ಗಡೆನೆ K S R T C bus stand ಕೂಡ ಇದೆ. ನಾನಿದು ಓಪನ್ ಆದಾಗಿಂದ ನಾನು ಇಲ್ಲಿಗೆ ಬಂದೇ ಇಲ್ಲ. ಯಾವಾಗ ಬಿಗ್ ಬಜಾರ್ ಕ್ಲೋಸ್ ಆಯಿತೋ ಆಮೇಲೆ ನಾವು ಇಲ್ಲಿ ಬರಲೇ ಇಲ್ಲ. ಯಾಕಂದರೆ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಅಷ್ಟು ನೀಟಾಗಿರೋದಿಲ್ಲ. ಅಲ್ಲಿ ನಾವು ನಿಲ್ಲಿಸಿದ್ದು ಅಷ್ಟೇ, ಯಾವುದೋ ಬೇರೆ ಕಡೆ ಪಾರ್ಕಿಂಗಲ್ಲಿ ನಿಲ್ಲಿಸಿದ್ವಿ, ಆಮೇಲೆ ಅಲ್ಲಿ ಇಲ್ಲಲ್ಲ ಅಂತ ಹೇಳಿ ಬೇರೆ ಎಲ್ಲೋ ಕಡೆ ಹೋಗಿ ನಿಲ್ಲಿಸಿ ಬಂದ್ವಿ. ನಮ್ಮನೇಲಿ ಪಾರ್ಕಿಂಗೆಲ್ಲ ಇಲ್ಲ ಅಂದರೆ ಒಂಥರ ಸಿಟ್ಟು ಸಿಟ್ಟು ಮಾಡೋಕ್ಕೆ ಶುರು ಮಾಡ್ತಾರೆ. ಆದರೆ ತುಂಬ ಸೇಫಾಗಿರೋ ಜಾಗದಲ್ಲೇ ನಿಲ್ಲಿಸಿರೋದ್ರಿಂದ ಸುಮ್ಮನಾದರು. ತುಂಬಾ ಚೆನ್ನಾಗಿತ್ತು, ಸ್ವಲ್ಪ ರೀಸನಬಲ್ ಪ್ರೈಸ್ ಅಂತ ನನಗೆ ಅನ್ನಿಸ್ತಾ ಇತ್ತು. ಶ್ರೇಯುಗೆ ಶಾರ್ಟ್ಸ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ವಿ, ಹಾಗಾಗಿ ಶಾರ್ಟ್ಸ್ ನೋಡ್ತಾ ಇದ್ದೀನಿ. ಇದೇ ಕಲರಲ್ಲೇ ನಮ್ಮ ಮನೆಯವರು ಕೂಡ ಒಂದು ತೊಗೊಂಡ್ರು. ಅವ್ರು ಯಾವಾಗಲೂ ರಿ ಟ್ರೆಂಡ್ಸಲ್ಲಿ ತೊಗೊಳ್ಳೋದು. ಇವತ್ತು ನೋಡೋಣ ಅಂತೇಳಿ ತೊಗೊಳ್ಳಿ ತೊಗೊಳ್ಳಿ ಅಂತ ನಾನೇ ಒತ್ತಾಯ ಮಾಡಿದೆ. ಅಪ್ಪ ಮಗ ಇಬ್ಬರು ಸೇಮ್ ಕಲರ್ದು ಒಂದೊಂದು ಶಾರ್ಟ್ಸ್ ತೊಗೊಂಡಿದ್ದಾರೆ. ಶ್ರೇಯು ಇದರಲ್ಲಿ ಪಿಂಕ್ ಇತ್ತು, ಅದು ತೊಗೊತೀನಿ ಅಂದ. ನಾನು ಅದು ಬೇಡ ಅಂತ ಹೇಳಿ ಆ ಕಲರ್ ತೊಗೋ, ಗ್ರೀನ್ ಕಲರ್ ತೊಗೋ ಅಂತೇಳಿ ಕೊಟ್ಟೆ. ಇದರಲ್ಲಿ ಹೆಚ್ಚಿಗೆ ಕಲರ್ಗಳು ಇರಲಿಲ್ಲ, ಯಾವ್ಯಾವ ಕಲರ್ ಇತ್ತೋ ಆ ಕಲರಲ್ಲಿ, ಅಲ್ಲ ಒಂದೇ ಕಲರಲ್ಲಿ ಅಪ್ಪ ಮಗ ಇಬ್ಬರು ತೊಗೊಂಡ್ರು. ಹಾಗೆ ಮೇಲೆ ಬಂದ್ವಿ. ಮೇಲೆ ಚೆನ್ನಾಗಿತ್ತು, ತುಂಬ ದೊಡ್ಡದಾಗಿತ್ತು, ಗ್ರಾಸರಿ ಇತ್ತು, ಆಮೇಲೆ ಏನೇನೋ ಸುಮಾರೆಲ್ಲ ಇತ್ತು, ಸೂಟ್ ಕೇಸ್ ಇತ್ತು, ಬ್ಯಾಗ್ ಇತ್ತು, ಏನಿಲ್ಲ ಏನಿದೆ ಅನ್ನೋದೇ ಇಲ್ಲ. ನನಗೆ ತುಂಬಾ ಇಷ್ಟ ಆಯಿತು. ಇನ್ನೊಂದು ಸಲ ಬಂದಾಗ ಕೂಡ ನೋಡಬೇಕು. ನಮ್ಮನೆಯವರು ಬೇಳೆಗಳೆಲ್ಲ ದಿನ ಹೋಗಿ ನೋಡ್ಕೊಂಡು ಬರ್ತಾರಲ್ಲ, ಹಾಗಾಗಿ ಅಲ್ಲಿಗೂ ಇಲ್ಲಿಗೂ ಏನು ವ್ಯತ್ಯಾಸ ಇದೆ ಅನ್ನೋದನ್ನು ನೋಡ್ತಾ ಇದ್ದರು. ನಾನಿವಾಗ ಸೂಪರ್ ಮಾರ್ಕೆಟಿಗೆ ಹೋಗೋದು ಕಮ್ಮಿ ಆಗಿರೋದ್ರಿಂದ ಅವರಿಗೆ ಎಲ್ಲ ರೇಟ್ಗಳು ಗೊತ್ತಿದೆ, ನನಗೆ ಎಂಥ ರೇಟು ಗೊತ್ತಿಲ್ಲ.
ಆರ್ಟ್ ಬಜಾರ್ಗೆ ಇದೇ ಫಸ್ಟ್ ಟೈಮ್ ಬಂದಿರೋದ್ರಿಂದ ನಾನು ಮೂಲೆ ಮೂಲೆನೂ ನೋಡ್ತಾ ಇದ್ದೆ, ಎಲ್ಲಿ ಏನೇನಿದೆ ಏನು ಎತ್ತ ಅಂತ. ಬಿಗ್ ಬಜಾರ್ ಆದರೆ ನಮಗೆ ಒಂದು ಐಡಿಯಾ ಇತ್ತು, ಹೀಗೀಗಿದೆ ಅಂತ ಹೇಳಿ. ಇಲ್ಲೆಲ್ಲ ತರಕಾರಿಗಳು, ಹಣ್ಣುಗಳು ಆ ಥರದ್ದು ಇಡ್ತಾಯಿದ್ರು. ಇಲ್ಲಿ ಸ್ವಲ್ಪ ವ್ಯತ್ಯಾಸ ಮಾಡಿದ್ದಾರೆ. ಮತ್ತು ಬಟ್ಟೆಗಳನ್ನ ಕೂಡ ಇಡ್ತಾಯಿದ್ರು. ಇಲ್ಲಿ ಬಟ್ಟೆ ಕೆಳಗಡೆ ಮಾಡಿ ಈಗ ಮೇಲ್ಗಡೆ ಬರೀ ಈ ಥರ ಪಾತ್ರೆಗಳು, ಆಮೇಲೆ ತರಕಾರಿಗಳು, ದಿನಸಿ ಆ ಥರದ್ದೆಲ್ಲ ಮಾಡಿದ್ದಾರೆ. ಇಲ್ಲಿ buy one get one free ಇತ್ತು. ಏನು ತೊಗೊಂಡ್ರು ಒಂದು ತೊಗೊಂಡ್ರೆ ಒಂದು ಫ್ರೀ ಇತ್ತು. ಹಾಗಾಗಿ ಶ್ರೇಯುಗೆ ಒಂದು ತಟ್ಟೆ ತೊಗೊಳ್ಳೋಣ ಅಂತ ತೊಗೊಂಡ್ವಿ. ನಿಜ ಹೇಳ್ತೀನಿ, ನನ್ನ ಮಗಳಿಗಂತೂ ನಂಗೆ ತಟ್ಟೆ ಕೊಡಿಸಿ ಕೊಡಿಸಿ ಸಾಕಾಗಿ ಹೋಗಿದೆ. ಈ ಸಲನೂ ಮೊನ್ನೆ ಬಂದಳು, ತಟ್ಟೆ ಕಳ್ಕೊಂಡು ಬಂದಿದ್ದಾಳೆ, ಯಾರೋ ತಗೊಂಡು ಹೋಗ್ಬಿಟ್ಟಿದ್ದಾರಂತೆ. ಯಪ್ಪ, ನಾನು ನಿಜ ಹೇಳ್ತೀನಿ, ತಟ್ಟೆ ಕದಿಯೋರು ಇರ್ತಾರ ಅಂತ ಅನಿಸುತ್ತೆ ನಂಗೆ ಒಂದೊಂದು ಸಲ. ಅಲ್ಲಿ ಜ್ಞಾನಸುಧದಲ್ಲಿ ಮೂರು ತಟ್ಟೆ ಕಳೆದಿದ್ಲು, ಇಲ್ಲಿ ಈಗ ಎರಡನೇ ತಟ್ಟೆ ಒಯ್ದಿದ್ದಾಳೆ, ಅದೇನು ಮಾಡ್ತಾಳೋ ಗೊತ್ತಿಲ್ಲ. ನನಗೆ ಆ ಫೋರ್ಕು ತುಂಬಾ ಇಷ್ಟ ಆಯಿತು. ನಾನು ಆ ಥರದ್ದು ತಟ್ಟೆ ಸಿಗುತ್ತೆ ಊಟದ್ದು, ಅದನ್ನು ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಹಾಗೆಯೇ ಶ್ರೇಯುಗೆ ಟ್ರಂಕ್ ಹೇಳಿದಾರಲ್ಲ, ಅವನಿಗೆ ಟ್ರಂಕ್ ಅಂದರೆ ಏನು ಅಂತಲೇ ಗೊತ್ತಿಲ್ಲ. ಹಾಗಾಗಿ ನಾವು ಸೂಟ್ ಕೇಸ್ಗಳನ್ನ ನೋಡ್ತಾ ಇದ್ವಿ. ಚಿನ್ನಿಗೂ ಕೂಡ ಈ ಥರದ್ದು ಒಂದು ಟ್ರಾಲಿ ಬ್ಯಾಗ್ ಬೇಕಿತ್ತು. ಹಾಗಾಗಿ ಅವಳಿಗೊಂದು ಸಣ್ಣದು ತೊಗೊಳ್ಳೋಣ, ಹಾಗೆ ಶ್ರೇಯುಗೊಂದು ಮಧ್ಯದ ತೊಗೊಳ್ಳೋಣ ಅಂತ ಅಂದರು. ಆದರೆ ನಾನು ಫುಲ್ ಒಂದು ಫುಲ್ ಸೆಟ್ಟದ್ದೇ ತೊಗೊಬಿಡೋಣ ಅಂತ ನಾನು ನಮ್ಮ ಮನೆಯವ್ರು ಇಲ್ಲ ಅಂತೇಳಿ ಇದನ್ನು ಎರಡು ಸಾವಿರ ಅನಿಸುತ್ತೆ ಪರ್ಚೇಸ್ ಮಾಡಿ ಎಲ್ಲ ಇನ್ನೇನು ಬಿಲ್ ಹಾಕೋಕ್ಕೆ ಕೂಡ ಆಗಿತ್ತು. ಆಮೇಲೆ ನಾನು ಇಲ್ಲ ಮೂರು ಸೆಟ್ ಇರೋದೇ ತೊಗೊಳ್ಳೋಣ ಅಂತ ಅಂದೆ. ಯಾಕಂದರೆ ಅದು ವರ್ತ್ ಕೂಡ, ಅದೇನೋ ಒಂದು ಆಫರ್ ನಡೀತಾ ಇತ್ತು ಇದು, ಅದನ್ನು ನಾನು ಅದನ್ನೇ ನೋಡ್ತಾ ಇದ್ದೆ. ನಂಗೆ ತಗೊಳ್ಳೋಕ್ಕೂ ಬೇಡ, ಅತ್ಲಾಗ ಬಿಡೋಕ್ಕೂ ಬೇಡ ಅಂತ ನನಗೆ ಇದೊಂದು ಸ್ವಲ್ಪ ಇಷ್ಟ ಆಯಿತು. ಎಂಟು ಸಾವಿರನೋ ಒಂಬತ್ತು ಸಾವಿರಕ್ಕೆ ಮೂರು ಅನಿಸುತ್ತೆ, ನಂಗೆ ಅಷ್ಟು ಮರ್ತುಬಿಟ್ಟೆ ಇವತ್ತು. ಹಾಗೆಯೇ ಶ್ರೇಯು ಬ್ಯಾಗ್ ಬೇಕು ಅಂತ ಇದ್ದ, ನಾವು ಅದನ್ನು ಏನೂ ಪರ್ಚೇಸ್ ಮಾಡಿಲ್ಲ. ನಾನು ನಮ್ಮನೆಯವರು ಸ್ವಲ್ಪ ಡಿಸ್ಕಸ್ ಮಾಡ್ತಾಯಿದ್ವಿ, ಏನು ಮಾಡೋಣ ಏನು ಮಾಡೋಣ ಅಂತ. ನಮ್ಮನೆಯವ್ರು ಬೇಡವೇ ಬೇಡ ಅನ್ನೋಕ್ಕೆ ನಾನು ತೊಗೊಳ್ಳೋಣ ಅಂತ ಅನ್ನೋದಕ್ಕೆ ಶ್ರೇಯುಗೆ ನಾವು ಈ ಬ್ಯಾಗ್ ಬೇಡ ಅಂತ ಎರಡು ಎರಡೂವರೆ ಸಾವಿರ, ಇಲ್ಲಿ ಬರೀ ಸಾವಿರದ ಒಳಗಿಂದಿತ್ತು ಎಂಟುನೂರು ಒಂಬೈನೂರು ರೂಪಾಯಿದು. ಅವನು ಏನಂದರೂ ನಂಗೆ ಆ ಬ್ಯಾಗ್ ಬೇಡವೇ ಬೇಡ ಅಂತ ಹೇಳ್ದ. ಅವ್ನು ಮುಟ್ಲೂ ಇಲ್ಲ. ಆಮೇಲೆ ನಮ್ಮನೆಯವರು ಅವ್ನು ಏನು ತಗೊತಾನೋ ಅದನ್ನೇ ತೊಗೊಂಡ್ಲಿ ಬಿಡು ಅಂತ ಹೇಳಿದ್ರು. ಹಾಗಾಗಿ ಆಮೇಲೆ ಅವನು ಎರಡು ಸಾವಿರ ಚಿಲ್ಲರೆದೊಂದು ಬ್ಯಾಗ್ನ ತೊಗೊಂಡ. ನಾವು ಮತ್ತೆ ಅವನಿಗೆ ಬ್ಯಾಗು ಕೊಡಿಸ್ದೆ ಕೂಡ, ಮೂರು ನಾಲ್ಕು ವರ್ಷನೇ ಆಗೋಗಿತ್ತು, ಕರೋನಾದ್ಕಿಂತ ಮುಂಚೆ ಕೊಡಿಸಿರೋದು. ಆಮೇಲೆ ಚಿನ್ನಿ ಬ್ಯಾಗ್ ಯೂಸ್ ಮಾಡ್ತಾ ಇದ್ದ. ಹೈಸ್ಕೂಲಲ್ಲ ಇನ್ನು ಒಂದು ವರ್ಷ ಒಯ್ಲಿ, ಇನ್ನೊಂದೆರಡು ವರ್ಷ ಅಂತ ಹೇಳಿ. ಹಾಗೆ ಅವನಿಗೆ ಯೋಗ ಮ್ಯಾಟ್ ಅಂತೆ, ಅದು ಇದು ಏನೇನು ಹೇಳಿದರು ಅದೆಲ್ಲದನ್ನು ತೊಗೊಂಡ್ರು. ನಾನು ಹೋಗಿ ಬಂದು ಮಾವಿನ ಹಣ್ಣಿನ ಮುಂದೆ ನಿಂತ್ಕೊತಾ ಇದ್ದೆ. ಏನು ಗಮ್ ಅಂತ ಇತ್ತು ಗೊತ್ತಾ, ರೇಟ್ ಕೇಳಿದ್ರೆ ಹೌ ಹಾರಂಗಿತ್ತು. ಹಾಗೆಯೇ ಅಲ್ಲಿಂದ ಅದ್ರ ಎದುರುಗಡೆನೇ ರಿಲಯನ್ಸ್ ಇದಕ್ಕೆ ಬಂದ್ವಿ. ಅಲ್ಲಿ ನೋಡ್ತಾ ಇದ್ವಿ ಏನು ತೊಗೊಂಡ್ವಿ ಏನು ಎತ್ತ ಅನ್ನೋದು ಇನ್ನೊಂದು ದಿನ ಯಾವ್ದಾದ್ರು ವ್ಲಾಗಲ್ಲಿ ಹೇಳ್ತೀನಿ. ನಮ್ಮನೆಯವರೆಲ್ಲ ನೋಡ್ತಾ ಇದ್ದಾರೆ. ನನಗೆ ಚಿಕ್ಕಮ್ಮ ಫೋನ್ ಮಾಡಿದ್ಲು, ನಾನು ಅವಳ ಹತ್ರ ಮಾತಾಡ್ತಾ ಇದ್ದೆ. ಎಲ್ಲರೂ ಇವತ್ತು ಇಡೀ ದಿನ ಫೋನಲ್ಲಿ ಮಾತಾಡೋದೇ ಆಗಿದೆ ನನಗೆ.
ಲೀಸ್ಟ್ ನೋಡಿ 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 ತಗೊತಾ ಇದ್ದಾನೆ.
ಇದೆ ಬ್ಲ್ಯಾಕ್ ರನ್ ಫುಟ್ವೇರ್ ಬೇಕಂತೆ, ಇದೊಂದು ಬೆಲ್ಟ್ ಬೇಕಂತೆ.
ಹಾಂ, ಒಂದು ಬೆಲ್ಟ್ ಬೇಕಂತೆ. ನಾವು ಒಳ್ಳೆ ಮದುಮಗನ್ನ ರೆಡಿ ಮಾಡ್ತಾರಲ್ವಾ ಹಂಗೆ ಅನಿಸ್ತಾ ಇದೆ. ಇಲ್ಲೇನು ಗೊತ್ತಾ, ಪಾರ್ಕಿಂಗೇ ಇಲ್ಲ. ಇಲ್ಲಿ ಪಾರ್ಕಿಂಗ್ ಕೂಡ ಮಾಡೋ ಹಾಗಿಲ್ಲ, ಬೇರೆ ಕಡೆ ಪಾರ್ಕಿಂಗ್ ಮಾಡಬೇಕು.
ಹತ್ಬೇಡ ಹತ್ಬೇಡ ರೀ, ಹತ್ಬೇಡ.
ಹತ್ಬಾರ್ದಾ? ಊಟಕ್ಕೆ ಹೊರಟ್ವಿ
ಕಲ್ಲು ಕಲ್ಲು
ಹೊರಟ್ವಿ ಈಗ ಊಟ ಮಾಡಬೇಕು. ಶ್ರೇ ಊಟ ಮಾಡಬೇಕು. ಟೈಮು ಇಲ್ಲೇ ಎರಡು ಗಂಟೆ ಆಯಿತು. ಒಂದೂವರೆಗೇನೆ ನಾವು ಊಟಕ್ಕೆ ಹೋಗೋಣ ಹೋಗೋಣ ಅಂತ ಅಂದ್ಕೊಂಡ್ವಿ. ಏನು ಗೊತ್ತಾ, ಈ ಥರ ಸೂಪರ್ ಮಾರ್ಕೆಟ್ಗಳಿಗೆ ಬಂದರೆ, ಸೂಪರ್ ಮಾರ್ಕೆಟ್ ಅಲ್ಲ, ಟೈಮ್ ಹೋಗಿದ್ದೇ ಗೊತ್ತಾಗೋದಿಲ್ಲ. ಒಂದು ನಿಮಿಷ ಕ್ಯಾಮ್ರಾ ಬರ್ಸ್ಕೊತೀನಿ. ಎಂಥ ಕೆಲಸ ಉಳೀತು? ಏನು ಕೆಲಸ ಇಲ್ಲ, ಎಲ್ಲ ಕೆಲಸ ಮುಗೀತು. ಏನೋ ತಗೊಳ್ಳೋಣ ಅಂತ ಹೋದ್ವಿ, ಏನೇನೋ ತಗೊಂಡು ಬಂದ್ವಿ. ಸೂಟ್ಕೇಸು ಒಂದು ತಗೊಳ್ಳೋಣ ಅಂತ ಹೋಗಿ ಮೂರು ತೊಗೊಂಡಂಗಾಯ್ತು. ಯಾಕಂದರೆ ಬೇಕಿತ್ತು ಶ್ರೇಯುಗೆ. ನನಗೆ ಆ ಟ್ರಂಕ್ ಎಲ್ಲ ಕೊಟ್ಟು ಕಳ್ಸೋಕೆ ಅದು ಇಷ್ಟ ಇರಲಿಲ್ಲ, ಹಾಗಾಗಿ ಒಂದು ಸೂಟ್ಕೇಸೇ ತೊಗೊಳ್ಳೋಣ ಅಂತ ತೊಗೊಂಡ್ವಿ. ಅಷ್ಟೇ, ಶ್ರೇಯುದೆಲ್ಲ ಶಾಪಿಂಗ್ ಆಯಿತು. ನಾವು ಇದಕ್ಕೆ ಹೋಗಬೇಕು, ಗಾಂಧಿ ಬಜಾರ್ಗೆ ಹೋಗ್ಬೇಕು.
ಅದು ಬೆಲ್ಟ್ ತಗೋಬೇಕಂತೆ.
ಬೆಲ್ಟ್ ತೊಗೋಬೇಕು, ಶ್ರೇಯುಗೆ ಒಂದು ಜೊತೆ ಚಪ್ಪಲ್ ತೊಗೋಬೇಕು,
ಬೆಲ್ಟು ಸ್ಲಿಪ್ಪರ್ಸು ಯಾವುದು
ಬೆಲ್ಟ್ ಇದೆಯಲ್ಲಪ್ಪ, ಹ್ಞೂ
ಬ್ಲ್ಯಾಕ್ ಕಲರ್ದು ಎಲ್ಲಿದೆ?
ಎಲ್ಲಿದೆ
ತಗೊಂಡಿದ್ಯಲ್ಲ ಅವತ್ತು ಸಿರ್ಸಿಲ್ಲಿ.
ಓ, ನಮ್ಮ ಗುಂಡನ ಮದುವೆಲಿ ಒಂದು ಬೆಲ್ಟ್ ಇದೆಯಾ?
ಅದು ನೋಡಿ ಇವಾಗ ಬರದೇ ಟೈಟ್ ಆಗ್ತದೆ.
ಏನಿಲ್ಲ.
ನಮ್ಮ ಶ್ರೇಯೋಗೆ ಏನು ಗೊತ್ತಾ, ಎಲ್ಲಾದು ಹೊಸಾದ್ ಬೇಕು. ಅಲ್ಲಿ ಸ್ಕೂಲಲ್ಲಿ ಬ್ಯಾಗ್ ಕೊಟ್ಟಿದ್ದಾರೆ, ಇಲ್ಲ ನಮ್ಮ ಯಾರು ಅಂದರು ಸ್ಕೂಲ್ ಬ್ಯಾಗು ಸಣ್ಣದು ತಗೋ ಶ್ರೇಯು, ದೊಡ್ಡದು ಬೇಡ ಅಂತ ಎಷ್ಟು ಹೇಳಿದ್ದಾರೆ. ಹ್ಞೂ ಇಲ್ಲ, ನಂಗೆ ದೊಡ್ಡದೇ ಬೇಕು ದೊಡ್ಡದೇ ಬೇಕು ಅಂತ ದೊಡ್ಡ ಬ್ಯಾಗ್ ತಗೊಂಡ. ಹಾಗೆ ನಾವು ಏನು ಹೇಳಿದ್ರು ಇಲ್ಲ, ಅವನಿಗೆ ಏನು ಬೇಕೋ ಅದೇ ಆಗಬೇಕು.
ಹೋಗ್ತಿರೋದು ನಾನು ನೀವಾ ಮಗ, ನೀವು ಹೋಗ್ರಿ, ನಾ ಹೋಗಲ್ಲ ಸ್ಕೂಲಿಗೆ. ಹಾಂ
ಹಾಸ್ಟೆಲಿಗ ನಿಜ ಮಗ್ನೆ, ಆರಾಮಾಗಿ ನಾನಂತೂ ಹೋಗಿ ಹಾಸ್ಟೆಲ್ ಆಗಿರ್ತೀನಿ ಕಣ್ರಿ. ನಮ್ಮ ಮನೇಲಿ ಯೋಚನೆ ಮಾಡ್ತದೆ ಎಲ್ಲಿ ಊಟಕ್ಕೆ ಹೋಗೋದು ಏನು ಎತ್ತ ಅಂತ ಹೇಳಿ. ಇವತ್ತು ಇನ್ನೂ ಒಂದು ಕೆಲಸ ಮಾಡಿದ್ವಿ, ಅದು ನಿಮಗೆ ಆಮೇಲೆ ಹೇಳ್ತೀನಿ, ಇದನ್ನ ಹೇಳೋದು ಬೇಡ ಅಲ್ಲ ರೀ ಈಗ ನೋಡಿದ್ದು. ಅದನ್ನ ನಿಮಗೆ ಇನ್ನೊಂದ್ಸಲ ಸರ್ಪ್ರೈಸಾಗಿ ಹೇಳ್ತೀನಿ. ಆ ಆ ವ್ಲಾಗ್ನ ಇನ್ನೊಂದ್ಸಲ ಹಾಕ್ತೀನಿ. ಇಲ್ಲಿ ಏನು ಗೊತ್ತಾ, ಪಾರ್ಕಿಂಗಿಗೆ ಕಷ್ಟ ಅಂದರೆ ಕಷ್ಟ. ಆಟೋದವರು ನಿಲ್ಲಿಸ್ತಾರೆ, ನಾವು ನಿಲ್ಲಿಸ್ತೀವಿ. ಈ ಕಡೆ ಪಾರ್ಕಿಂಗ್ ಅದ ಅನ್ಸುತ್ತೆ ರೀ. ಓಯ್, ಈಗ ನಾರ್ತ್ ಇಂಡಿಯನ್ ತಾಲಿ ಬೇಕಂತೆ. ನನಗೆ ಬರೀ ಅನ್ನ ಸಾರು ಚಪಾತಿ ಆ ಥರದ್ದು ಬೇಕು ಅಂತ ಹೇಳಿದೆ. ನಂಗೆ ತುಂಬ ಹಶು ಆಗ್ತೈತೆ, ನಾವು ಒಂದೂವರೆಗೆ ಹೋಗೋಣ ಹೋಗೋಣ ಅಂತ. ನಾ ಮೊಬೈಲ್ ತೊಗೊಂಡಿದ್ದೆ ಅಲ್ಲ ಇಲ್ಲೇನೆ. ಇವತ್ತು ಕೂಡ ಒಂದು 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 ವಸ್ತು ತೊಗೊಂಡ್ವಿ ಮನೆಗೆ. ತುಂಬ ಜನ ಅದನ್ನ ನನಗೆ ಹೇಳ್ತಾ ಇದ್ರು, ತಗೊಳ್ಳಿ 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 ಅಂತ. ನಾ ಡ್ರೆಸ್ಸಿಂಗ್ ಟೇಬಲ್ ತಗೊಂಡಾಗೆ ಕೃಪಾ ಅದನ್ನೇ ತಗೊಂಡ್ರೆ ಅದನ್ನ ತಗೊಳ್ಳಿ ಅಂತ ಆ ಕಮೆಂಟ್ ಬರುತ್ತೆ ಅಂತ ಅನ್ಕೊಂಡೆ. ಅದು ಯಾವತ್ತೂ ಆ ಕಮೆಂಟ್ ಬರಲೇ ಇಲ್ಲ ಅಲ್ಲ ರೀ.
ಹ್ಞೂ
ಇವತ್ತು ತುಂಬ ವರ್ಷಗಳ ಏನದು, ನಂಗೆ ನಿಜ ಹೇಳ್ತೀನಿ, ತಗೋಬೇಕು ಅಂತ ಅನ್ಸಿರ್ಲಿಲ್ಲ. ತುಂಬ ಜನ ಹೇಳ್ತಾ ಇದ್ರಲ್ಲ ಅಂತೇಳಿ ನಮ್ಮ ಮನೆಯವರು ಆ ಕಮೆಂಟ್ ಓದ್ದಾಗೆಲ್ಲ ಕೊಡಿಸ್ತೀನಿ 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 ಅಂತಿದ್ರು.
ಇವತ್ತು ಹೋಗಿ ನೋಡಿಕೊಂಡು ಬಿಲ್ಲು ಕೂಡ ಆಯಿತು. ನಾನು ಇನ್ನೊಂದು ಕಡೆ ನೋಡೋಣ ನೋಡೋಣ ಅಂತ ಇದ್ದೆ. ನಮ್ಮನೆಯವ್ರು ಬೇಡ ಬೇಡ ಇಲ್ಲೇ ತಗೊಳ್ಳೋಣ ಅಂತೇಳಿ. ನಮ್ಮನೆಯವ್ರು ಹಾಗೇನೆ, ಅವರಿಗೆ ನನ್ನಂಗೆ ಹತ್ತು ಕಡೆ ಹುಡುಕಿ ವಿಚಾರಿಸಿ ಎಲ್ಲ ಅವ್ರು ತಗೊಳ್ಳೋದಿಲ್ಲ. ಅವ್ರೊಂದು ಸ್ವಲ್ಪ ವಿಚಿತ್ರ ಅವರು. ಹೋಗ್ತೀವಾ ಎಲ್ಲಿ ನೋಡ್ತೀವಿ ಅಲ್ಲೇ ತಗೋಬೇಕು. ಮತ್ತು ನಾನೇನು ಗೊತ್ತಾ, ಏನಾದರೂ ತಗೊಳ್ಳೋ ಒಂದು ಐಡಿಯಾ ಇದ್ದರೆ ನಾನು ನೋಡ್ತೀನಿ ಎಲ್ಲದನ್ನು ಒಂದು ಸ್ವಲ್ಪ ಒಂದು ಆರು ತಿಂಗಳು ಮೂರು ತಿಂಗಳಿಂದ ಅದ್ರ ಬಗ್ಗೆ ಸ್ಟಡಿ ಮಾಡ್ತೀನಿ. ನಮ್ಮ ಮನೆಯವ್ರಿಗೆ ಹಂಗಿಲ್ಲ, ಕೈಯಲ್ಲಿ ದುಡ್ಡು ಹಿಡ್ಕೋಬೇಕು, ಹೋಗ್ಬೇಕು, ತಗೋಬೇಕು, ಬರಬೇಕು, ಆ ಥರದವ್ರು ಅವರು. ನಾನು ಸ್ವಲ್ಪ ಬೇರೆ ಥರ. ನಮ್ಮಿಬ್ರಿಗೂ ಅದಕ್ಕೆ ಆ ವಿಷಯದಲ್ಲಿ ಸ್ವಲ್ಪ ಯಾವಾಗಲೂ ಜಗಳ ಆಗ್ತಿರುತ್ತೆ. ಇವತ್ತು ಅಷ್ಟೇ, ಇನ್ನೊಂದೇನೋ ನೋಡೋದಕ್ಕೆ ಹೋಗಿದ್ದೆ, ಅದು ನೆಕ್ಸ್ಟ್ ಇಯರ್ ತಗೊಳ್ಳೋದಲ್ವಾ, ಈಗ ಬೇಡ ಬಾ ಅಂತ ಕರ್ಕೊಂಡು ಬಂದರು. ಆದರೂ ಅವ್ರನ್ನ ಬಿಟ್ಟು ನಾನು ನೋಡ್ಕೊ ಬಂದೆ.
ಇಲ್ಲೇ ಅಲ್ಲೇ ಅಲ್ಲೇ ಊಟ ಮಾಡೋಣ ಎದುರುಗಡೆ
ಹಾಂ, ಶ್ರೇಯು ಕೇಳಿ
ಹೋಟೆಲ್ ಗುರುದೇವ್ ಚೆನ್ನಾಗಿದೆ.
ವೆಜ್ಜು ನಾನ್ ವೆಜ್, ಇದು ವೆಜ್ಜು ನಾನ್ ವೆಜ್ ಅಂತೀನಿ, ಸಾರಿ, ವೆಜ್ಜೇ ಅದು.
ಇದೆ
ಆದರೆ ನಾರ್ತ್ ಇಂಡಿಯನ್ ಎಲ್ಲ ಸಿಗುತ್ತಾ?
ಸಿಗುತ್ತೆ ಸಿಗುತ್ತೆ.
ಹಾಂ, ನಡೀರಿ ಹಂಗಾರೆ. ಯಾಕೆ ಗೊತ್ತಾ, ಇಲ್ಲಿ ಪಾರ್ಕಿಂಗು ಚೆನ್ನಾಗಿರುತ್ತೆ. ಹಾಗಾಗಿ ಇದು ಸಿಟಿ ಸೆಂಟರ್ ಕೆಳಗಡೆ ಹಾಂ ಪಾರ್ಕಿಂಗ್ ಮಾಡಿದ್ರೆ ನಮಗೆ ಒಂಥರ ಸೇಫ್ ಥರ ಅನಿಸುತ್ತೆ.
ಅಲ್ಲಿಗೆ ಮುಗೀತಲ್ಲ ಕೆಲಸ. ಮೇಲೆ ಬಾಟದಲ್ಲಿ ಪಾಲಿಶ್ ಪಾಲಿಶ್ ತಗೋಬೇಕು,
ಹಾಂ ಹೌದು, ಎರಡು ತಗೋಬೇಕು ಪಾಲಿಶು, ವೈಟ್ ಒಂದು ಬ್ಲ್ಯಾಕ್ ಒಂದು ತಗೋಬೇಕು.
ಬ್ಲ್ಯಾಕ್ ಒಂದು ವೈಟ್ ಒಂದು.
ನಂಗೆ ಒಂಚೂರು ಅಲ್ಲಿ ಇದೆ ರೀ, ಅದು ಶನಿ ದೇವಸ್ಥಾನದ ಹತ್ರ ಒಂಚೂರು ಕೆಲಸ ಇದೆ. ಅವತ್ತು ಬ್ಲೌಸ್ ಕೊಟ್ಟಿದ್ದೆಲ್ಲ ಅದು ಆಗಿದೆಯಾ ಅಂತ ಫೋನ್ ಮಾಡಿ ಕೇಳಬೇಕು. ಆದರೆ ಅದು ತೆಗೆಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಏನೇನಾಗುತ್ತೆ ಅಂತ. ಇವಾಗ ಊಟ ಮಾಡ್ತೀವಿ. ಕರೆಕ್ಟ್ ಟೈಮು ಎರಡು ಗಂಟೆ ಆಯಿತು. ಹಾಗಾಗಿ ನಮ್ಮಮ್ಮ ಅಂತೂ ದಿ ಇವತ್ತು ಹತ್ತು ಸಲ ಫೋನ್ ಮಾಡ್ತಾ ಇದ್ದಾರೆ, ನಂಗೊಂದು ಸಲ, ನಮ್ಮ ಮನೆಯವ್ರಿಗೆ ಒಂದು ಸಲ. ಅಲ್ಲಿ ಏನೇ ನಡೆಯುತ್ತೆ ಅದೆಲ್ಲ ಅದನ್ನು ನಮಗೆ ಹೇಳಬೇಕು ಅವರಿಗೆ. ತುಂಬ ಕಳ್ತನ ಆಗಿದೆ, ತುಂಬ ಅಂದರೆ ತುಂಬ, ನಾವು ಯೋಚನೆ ಮಾಡದೇ ಇರೋಷ್ಟು ಕಳ್ತನ ಮಾಡಿದ್ದಾರೆ.
ಸಿಟಿ ಸೆಂಟ್ರ್ ಆಪೋಸಿಟ್ಟೇ ಇದೆ ಗುರು ವೈಭವ್ ಅಂತ, ತುಂಬಾ ಚೆನ್ನಾಗಿತ್ತು ಕೂಡ. ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು. ಅದು ಓಪನ್ ಆಗಿ ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ. ನಾವು ಯಾವಾಗಲೂ ಶುಭಮ್ಗೆ ಹೋಗೋದಲ್ವ, ಹಾಗಾಗಿ ಮತ್ತು ಅಲ್ಲಿ ತನಕ ಯಾರು ಹೋಗ್ತಾರೆ ಅಂತ ಹೇಳಿ ಇಲ್ಲೇ ಇದೆಯಲ್ಲ ನೋಡೋಣ ಅಂತ ಬಂದ್ವಿ. ತುಂಬಾ ಚೆನ್ನಾಗಿತ್ತು. ಶ್ರೇಯು ನಾರ್ತ್ ಇಂಡಿಯನ್ ತಾಲಿ ತೊಗೊಂಡ, ನಾನೊಂದು ಪುರಿ ಊಟ ತೊಗೊಂಡೆ, ನಮ್ಮನೆಯವರು ಚಪಾತಿ ಊಟ ತೊಗೊಂಡ್ರು. ಇಬ್ಬರು ಶೇರ್ ಮಾಡ್ಕೊಳ್ಳೋಣ ಅಂತೇಳಿ, ಯಾಕಂದರೆ ಪುರಿ ಹೇಗಿರುತ್ತೆ ಚಪಾತಿ ಹೇಗಿರುತ್ತೆ ಅಂತ ನೋಡೋಣ ಅಂತ ಹೇಳಿ. ಊಟ ಮಾತ್ರ ಸಖತ್ತಾಗಿತ್ತು. ನಾರ್ತ್ ಇಂಡಿಯನ್ ಕೂಡ ಚೆನ್ನಾಗಿತ್ತು. ನಾನು ಶ್ರೇಯದಲ್ಲೂ ಸ್ವಲ್ಪ ಸ್ವಲ್ಪ ಎಲ್ಲದನ್ನು ಟೇಸ್ಟ್ ಮಾಡಿದೆ, ಯಾಕಂದರೆ ಇನ್ನೊಂದು ಸಲ ಯಾವಾಗಾದ್ರು ಬಂದಾಗ ತಿನ್ನೋಕ್ಕಾಗುತ್ತೆ ಅಂತ. ಶ್ರೇಯಿಗೆ ನೋಡಿ ಜಲೇಬಿ ಕೊಟ್ಬಿಟ್ಟಿದ್ದಾರೆ, ಅವನಿಗೆ ಫೇವ್ರೇಟ್ ಅದು. ನಮಗೆ ಪಾಯಸ ಕೊಟ್ಟಿದ್ದಾರೆ. ನಮ್ಮನೆಯವ್ರು ಪಾಯಸ ವಾಪಸ್ ಕೊಟ್ಟರು, ನಾನು ಮಾತ್ರ ಪಾಯಸ ಇಟ್ಕೊಂಡಿದ್ದೀನಿ. ಆರಾಮಾಗಿ ಹೊಟ್ಟೆ ತುಂಬಷ್ಟು ಊಟ ಇತ್ತು. ಶ್ರೇಯುಗೆ ಸ್ವಲ್ಪ ರೈಸು ಮತ್ತು ಏನೋ ರಸಂ ಬೇಕಿತ್ತಂತೆ, ಅವನಿಗೆ ಕರ್ಡ್ ರೈಸ್ ಮಾತ್ರ ಕೊಟ್ಟಿದ್ದರು. ಕೆಲವೊಂದು ಕಡೆ ಕೊಡ್ತಾರೆ, ಕೆಲವೊಂದು ಕಡೆ ಕೊಡೋದಿಲ್ಲ. ಶ್ರೇಯುಗೆ ಸ್ಕೂಲಲ್ಲಿ ಟ್ರಂಕ್ ತರೋದಕ್ಕೆ ಹೇಳಿದ್ರಲ್ಲ, ಆ ಹೋಟೆಲಿಂದ ಒಂದು ಎರಡು ಮೂರು ಅಂಗಡಿ ಬಿಟ್ಟು ಅಲ್ಲಿ ಟ್ರಂಕ್ ಇತ್ತು. ಶ್ರೇಯು ಪಾಪ ಟ್ರಂಕ್ ಅಂದರೆ ಏನು ಅಂತಲೇ ಗೊತ್ತಿಲ್ಲ, ಯಾಕಂದರೆ ನಮ್ಮ ಮನೇಲಿ ಇಲ್ಲವೇ ಇಲ್ಲ. ಅವನು ಹಾಗಂದ್ರೆ ಏನು ಏನು ಅಂತ ಅಂತ ಇದ್ದ. ತೋರಿಸ್ದೆ ಅವನಿಗೆ, ನಿಂತ್ಕೊಂಡೇನೆ ನೋಡಲ್ಲ ಎದುರುಗಡೆ ಇಟ್ಟಿದ್ದಾರೆ ಅಂತ. ಅಯ್ಯೋ ಮಮ್ಮಿ ನಂಗೆ ಅದು ಬೇಡ ನಂಗೆ ಅದು ಬೇಡ ಅಂತ ನಾನು ಅವನಿಗೆ ತಮಾಷೆ ಮಾಡ್ತಾಯಿದ್ದೆ. ಹಾಗೆಯೇ ಹೋಗ್ತಾ ಇದ್ವಿ ಗಾಂಧಿ ಬಜಾರ್ಗೆ. ಅಲ್ಲಿ ಒಬ್ಬರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಅವ್ರ ಹೆಸರು ಸುಜಾತ ಅಂತ ಹೇಳಿ. ತುಂಬ ಖುಷಿಪಟ್ಟರು. ಅವ್ರು ಅಂದ್ಕೊಂಡಿದ್ರಂತೆ ಕೃಪಾ ಎಲ್ಲಾದರೂ ಸಿಗಲಿ ಅಂತ ನಾನು ಅಂದ್ಕೊಂಡಿದ್ದೆ ಅಂತ ಹೇಳಿ. ನೋಡಿ ನೀವು ಸಿಕ್ಕಿದ್ದೀರಾ ಅಂತ ತುಂಬಾ ಖುಷಿಪಟ್ಟರು.
ನನ್ನ ಗುರ್ತು ಹಿಡಿದು ಬಂದು ಮಾತಾಡ್ಸಿದ್ದಕ್ಕೆ thank you so much. ತುಂಬಾ ಖುಷಿ ಆಯಿತು. ಅವ್ರದ್ದು ಟ್ವೆಂಟಿ ಫಿಫ್ತ್ ಆ್ಯನಿವರ್ಸರಿ ಕೂಡ ಇದೆ ಅಂತ ಹೇಳಿದ್ರು. ಹಾಗೆಯೇ ಕೇಳಿದ್ರು ನನಗೆ, ನಿಮ್ಮದು ಊರಿನ ವ್ಲಾಗ್ ಬರ್ತಾ ಇದೆಯಲ್ಲ ನೋಡ್ತಾ ಇದೆ ಅಂತ. ಹೌದು, ನನ್ನ ವ್ಲಾಗ್ಗಳು ಯಾವಾಗಲೂ ಒಂದು ವಾರ ಲೇಟ್ ಆಗುತ್ತೆ. ಹಾಗಾಗಿ ಪಾಪ ಅವ್ರು ಎಷ್ಟೋ ದಿನದಿಂದ ನನ್ನ ವ್ಲಾಗಿಗೆ ಕಾಯ್ತಾ ಇದ್ರೋ ಏನೋ ಗೊತ್ತಿಲ್ಲ. ಯಾಕಂದರೆ ಇದು ವೀಡಿಯೋ ಶೂಟ್ ಮಾಡಿ ಸುಮಾರು ದಿನ ಆಗಿದೆ, ಇವಾಗ ಹಾಕ್ತಾ ಇದ್ದೀನಿ. ಯಾಕಂದರೆ ಕಂಟಿನ್ಯೂಟಿ ಇರಲಿ ಅನ್ನೋ ಥರದಲ್ಲಿ ಹಾಕ್ತಾ ಇದ್ದೀನಿ. ಹಾಗೆ ಗಾಂಧಿ ಬಜಾರ್ಗೆ ಬಂದ್ವಿ. ಶ್ರೇಯು ಊಟ ಮಾಡಿದ್ದಲ್ಲ, ಅಲ್ಲಿ ಐಸ್ ಕ್ರೀಮ್ ತಿಂದಿರಲಿಲ್ಲ, ಹೊರಗಡೆ ಎಲ್ಲಾದರೂ ಕೊಡಿಸ್ತೀನಿ ಬಾ ಅಂತ ಹೇಳಿದ್ರು. ಯಾಕಂದರೆ ತುಂಬ ಬಿಸಿಲು ಬಿಸಿಲು ಇತ್ತು. ನಮ್ಮನೆಯವ್ರಿಗೆ ಶಿವಮೊಗ್ಗ ಬಂದರೆ ಫಸ್ಟು ಎಲ್ಲ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗಬೇಕು. ಅವ್ರು ಮಧ್ಯಾಹ್ನ ಆದ ನಂತರ ಅವರು ಪೇಷನ್ಸನ್ನು ಕಳ್ಕೊಂಬಿಡ್ತಾರೆ. ಹಾಗಾಗಿ ಶ್ರೇಯುಗೆ ಒಂದು ಸ್ವಲ್ಪ ಟವಲೆಲ್ಲ ನೋಡೋಣ, ಹಾಗೆ ಬೆಡ್ಶೀಟ್ ತೊಗೊಳ್ಳೋಣ ಅಂತ ಗಾಂಧಿ ಬಜಾರಲ್ಲಿ ಹರೀಶ್ ಹ್ಯಾಂಡ್ಲೂಮ್ ಅಂತ ಇದೆ. ಅಲ್ಲಿ ತುಂಬಾ ರೀಸನಬಲ್ ರೇಟಲ್ಲೂ ಸಿಗುತ್ತೆ. ಅದು ಹೋಲ್ಸೇಲ್ ಅಂಗಡಿ ಕೂಡ ಹೌದು. ಆದರೆ ಒಂದು ಪೀಸು ಎರಡು ಪೀಸು ಅವರು ಕೊಡೋದಿಲ್ಲ, ಮೂರು ಪೀಸು ಆ ಥರ ತೊಗೋಬೇಕಾಗುತ್ತೆ. ನಾನು ಟವಲ್ ತೊಗೊಂಡ್ಲಿಲ್ಲ, ನಂಗೆ ಯಾಕೋ ಇಷ್ಟ ಆಗಲಿಲ್ಲ, ಮನೇಲೇ ಇತ್ತಲ್ವ ಅದನ್ನೇ ಕೊಡೋಣ ಅಂತ ಬೆಡ್ಶೀಟ್ ತೊಗೊಂಡ್ವಿ. ಅವನಿಗೆ ಒಂಚೂರು ಅಲ್ಲೇ ಬೇರೆ ಕಡೆ ಹೋಗಿ ಅಂಡರ್ ಗಾರ್ಮೆಂಟ್ಸ್ ಎಲ್ಲ ತೊಗೊಂಡು ಹಾಗೆ ಹೊರಟ್ವಿ. ಇವತ್ತು ಎರಡು ಜನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಇನ್ನೂ ಒಬ್ಬರು ಸಿಕ್ಕಿದ್ರು. ನೀವು ನೋಡ್ತಾ ಇರಿ ವೀಡಿಯೋನ ಕೊನೆ ತನಕ. ನಿಜ ನಂಗೆ ಖುಷಿಯಾಗುತ್ತೆ ಯಾರಾದರೂ ಬಂದು ಹಾಗೆ ನೋಡಿ ನಮ್ಮನ್ನು ಮಾತಾಡಿಸಿದಾಗ ಅವ್ರಿಗೆ ಎಷ್ಟು ಖುಷಿಯಾಗುತ್ತೋ ನಮಗೂ ಕೂಡ ಅಷ್ಟೇ ಖುಷಿಯಾಗುತ್ತೆ. ಪಾಪ ಅವರೆಲ್ಲ ಕೈ ಹಿಡ್ಕೊಂಡು ಎಷ್ಟು ಆಸೆ ಮಾಡಿದ್ರು ಗೊತ್ತಾ ಸುಜಾತ ಅವರು. Thank you Sujata ಅವರೇ. ಹಾಗೆಯೇ ನಂಗೆ ಅದೇ ವ್ಲಾಗಲ್ಲಿ ಕಮೆಂಟ್ ಕೂಡ ಮಾಡಿದರು, ನಾನು ಅವತ್ತು ಪೋಸ್ಟ್ ಮಾಡಿರೋ ವ್ಲಾಗಲ್ಲಿ. ಹಾಗೆಯೇ ಶ್ರೇಯುಗೆ ಟಾಯ್ಲೆಟ್ಗೆ ಅಂತ ಹೇಳಿ ಒಂದು ಚಪ್ಪಲ್ ತೊಗೊಳ್ಳೋಣ ಅಂತ, ಹಾಗೆ ಸ್ಕೂಲಿಗೆ ಅವರು ಒಂದು ಈ ಥರ ಬ್ಲ್ಯಾಕ್ ಕಲರ್ದು ಚಪ್ಪಲ್ ಬೇಕು ಅಂತ ಹೇಳಿದ್ರು. ಯಾಕಂದರೆ ಮಳೆಗಾಲ ಆದ್ದರಿಂದ ಈ ಶೂ ಹಾಕೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಅಕ್ಟೋಬರ್ ನಂತರ ಶೂ ಹಾಕೋದಕ್ಕೆ ಹೇಳ್ತಾರಂತೆ. ಹಾಗೆಯೇ ನೋಡ್ತಾ ಇದ್ದ ಯಾವ್ದು ಬೇಕು ಏನು ಅಂತ ತುಂಬ ರಗಳೆ ಮಾಡ್ತಾಯಿದ್ದ, ಅದು ಬೇಡ ಇದು ಬೇಡ. ನಿಜ ಹೇಳ್ತೀನಿ, ಮಕ್ಳದ್ದು ಯಾಕಾದರೂ ದೊಡ್ಡವರಾಗ್ತಾರೋ ಅನಿಸುತ್ತೆ. ಸಣ್ಣವ್ರು ಇರಬೇಕಿದ್ರೆ ನಾವು ಏನು ಕೊಡ್ತೀವೋ ಅದನ್ನು ಸುಮ್ಮನೆ ಹಾಕ್ಕೊತಾರೆ. ಇವಾಗ ಹಾಗಲ್ಲ, ಅದು ಟೈಟ್ ಆಗುತ್ತೆ, ಇದು ಲೂಸ್ ಆಗುತ್ತೆ, ನೂರ ಎಂಟು. ಆಮೇಲೆ ಅದನ್ನು ಬಿಟ್ಟು ಯಾವುದೋ ಬೇರೆದೊಂದು ತೊಗೊಂಡ. ನಾನು ನಮ್ಮನೆಯವರು ಸುಮ್ಮನಾಗ್ಬಿಟ್ವಿ. ಆಮೇಲೆ ಅವ್ನಿಗೆ ಏನು ಬೇಕೋ ಅದನ್ನು ತೊಗೊಂಡ್ಲೆ ಅಂತ. ಯಾಕಂದರೆ ನಾವು ಏನು ಹೇಳಿದ್ರು ಅವನು ಕೇಳೋ ಪರಿಸ್ಥಿತಿಲಿ ಇಲ್ಲ. ನಾನು ಹೋಗೋದಾ ನೀನು ಹೋಗೋದಾ ಅಂತ ನಮಗೆ ಬರೀ ಬ್ಲ್ಯಾಕ್ ಮೇಲ್ ಮಾಡ್ತಾನೆ. ಹಾಗೆಯೇ ಅಲ್ಲಿಂದ ಮ್ಯಾಕ್ಸ್ಗೆ ಹೋದ್ವಿ, ಸುಮ್ಮನೆ ಹೋದ್ವಿ, ಇಲ್ಲೇನೋ ಪರ್ಚೇಸ್ ಏನೂ ಮಾಡಲಿಲ್ಲ, ಬಂದಿದ್ದೀವಲ್ಲ ಅಂತ ಹೇಳಿ. ಹಾಗೆಯೇ ಸ್ಪಾರ್ಗೆ ಬಂದ್ವಿ. ಅಲ್ಲಿ ಕೂಡ ಒಬ್ಬರು ನನ್ನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಅಲ್ಲಿ ಏನಾಯಿತು ಗೊತ್ತಾ, ನಾನು ಪುಟಾಣಿನೋ ಏನೋ ಹಿಡ್ಕೊಂಡಿದ್ದೆ, ಒಂದು ಕಾಳು ಬಾಯಿಗೆ ಹಾಕ್ಕೊಂಡೆ. ಅವರು ಅಷ್ಟೇ ಏನೋ ಹಾಕ್ಕೊಂಡು ತಿಂತಾ ಬರ್ತಾಯಿದ್ರು. ನೀವು ತಿಂತಾ ಇದ್ದೀರಾ ಅಂತ ಹೇಳಿದ್ರು. ಆಮೇಲೆ ನನ್ನನ್ನು ಎರಡು ನಿಮಿಷ ನೋಡಿದ್ರು, ಓ ನೀವು ವಿಡಿಯೋ ಎಲ್ಲ ಮಾಡ್ತೀರಲ್ವಾ ಅಂತ ಹೇಳಿದ್ರು. ಆಮೇಲೆ ಹೌದು ಯಾವ ಊರು, ಹಾಂ ಭದ್ರಾವತಿ ಅಂತೆ. ನಮ್ಮನೆಯವ್ರ ಹತ್ರ ಫೋನ್ ನಂಬರೆಲ್ಲ ಇಸ್ಕೊಂಡು ಖಂಡಿತ ನಮ್ಮ ಮನೆಗೆ ಬನ್ನಿ ಸರ್ ಅಂತ ಎಲ್ಲ ತುಂಬ ಕರೆದ್ರಂತೆ. ಆ ಅಂಕಲಿಗೆ ಏನು ಗೊತ್ತಾ, ನನ್ನ ಹೆಸರೇ ಗೊತ್ತಿಲ್ಲ, ನಮ್ಮ ಮನೆಯವ್ರನ್ನ ಸತೀಶಲ್ಲಿ ಸತೀಶಲ್ಲಿ ಶ್ರೇಯು ಎಲ್ಲಿ ಅಂತ ಕೇಳ್ತಾ ಇದ್ದಾರೆ. ನಮ್ಮನೆಯವ್ರು ಅದ್ರ ಎದುರುಗಡೆನೇ ಇದ್ದರು. ನಂಗೆ ಒಂಥರ ಖುಷಿ ಅಂತ ಅನ್ನಿಸ್ತು. ಅವ್ರಿಗೆ ನನ್ನ ಹೆಸರು ನಿಜ ಗೊತ್ತಿಲ್ಲ, ನೀವು ವೀಡಿಯೋ ಮಾಡ್ತೀರಲ್ಲ ಅಂತ ಅಷ್ಟು ಬಿಟ್ಟರು, ಕೇಳಿದ್ರು ಬಿಟ್ಟರೆ ಮತ್ತಿನ್ನೇನೂ ಕೇಳಿಲ್ಲ.
ಶ್ರೇಯುದು ಒಂದು ನೈಂಟಿ ಪರ್ಸೆಂಟಷ್ಟು ಎಲ್ಲ ಶಾಪಿಂಗ್ ಆಯಿತು. ಇಲ್ಲಿ ಬಂದ್ವಿ. ಬಂದ ತಕ್ಷಣ ಹೋಸಲನೂ ಈ ಥರದ್ದು ನಂಗೊಂದು ಅದೇನೇನೋ ಕೊಟ್ಟಿದ್ದರು, ಏನಂತಾರೆ ಅದು, ಕೂಪನ್ ಕೊಟ್ಟಿದ್ದರು. ಇದರಲ್ಲಿ ಒಂಬತ್ತು ರೂಪಾಯಿಗೆ ಆರು ಎಗ್ ಅಂತೆ, ಹಾಗೆಯೇ ಒಂದು ರೂಪಾಯಿಗೆ ಮ್ಯಾಗಿ, ಇನ್ನೊಂದು ಬಕೆಟು, ಅದಷ್ಟು ಇತ್ತು ಇವತ್ತು ನಮಗೆ ಸಿಗೋದು. ಹೋಗಿ ಶ್ರೇಯು ಮ್ಯಾಗಿ ಮತ್ತು ಎಗ್ಗನ್ನ ತೊಗೊಂಡು ಬಂದ. ಆದರೆ ಎಗ್ಗು ಅದು ಅಲ್ವಂತೆ, ವಾಪಸ್ ಕೊಟ್ಟು ಆ ಒಂದು ರೂಪಾಯಿ ಮ್ಯಾಗಿ ತೊಗೊಂಡು ಬಂದ. ಆ ಒಂದು ರೂಪಾಯಿ ಮ್ಯಾಗಿ ತರೋದಕ್ಕೆ ಕಮ್ಮಿ ಅಂದರೂ ಅರ್ಧ ಗಂಟೆ ನಮ್ಮನ್ನು ಕಾಯಿಸಿದ್ದಾರೆ. ನಮ್ಮ ಮನೆಯವ್ರು ಒಂದು ಮಾತು ಹೇಳಿಲ್ಲ ಅವನಿಗೆ ಗೊತ್ತಾ. ಅದೇ ನಾನೇನಾದರೂ ಆಗಿದ್ದರೆ ಬಿಟ್ಟು ನನ್ನನ್ನು ಹೋಗಿರೋರು, ಹಾಗೆ ಮಾಡ್ತಿದ್ರು. ಹಾಗೆ ಈಗ ಮನೆ ಕಡೆ ಹೊರಟ್ವಿ. ಅಲ್ಲಿ ಏನು ಫ್ರೂಟಿ ಕುಡಿದ್ವಿ, ತುಂಬ ಸಾಕಾದಂಗೆ ಆಗಿತ್ತು. ಶ್ರೇಯು ಹಾಸ್ಟೆಲಿಗೆ ಹೋಗೋದಕ್ಕೆ ಒಂದು ನೈಂಟಿ ಪರ್ಸೆಂಟಷ್ಟು ರೆಡಿ ಆಗಿದ್ದಾನೆ. ಹಾಗೆಯೇ ನಾ ತೊ ನಾಳೆ ವ್ಲಾಗಲ್ಲಿ ತೋರಿಸ್ತೀನಿ ಏನೇನೆಲ್ಲ ತೊಗೊಂಡೆ ಅಂತ. ಅಲ್ಲಿಂದ ಹೊರಟ್ವಿ ನಾವು. ಅಲ್ಲಿ ಇಲ್ಲಿಗೆ ಇವತ್ತಿನ ಈ ಸಣ್ಣ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.